ಗಿರಿಧರ್ನ ಕಾಟಕ್ಕೆ ಬೇಸತ್ತ ನಿವೇದನ ರಜೆ ಹಾಕಿ ಮನೆಗ್ ಬಂದು ಅಳೋವಾಗ ಮಧ್ಯಾಹ್ನ ಮನೆಗ್ ಬಂದ ಸೌರಭ್, ಒಬ್ಬ ಶಿಕ್ಷಕಿಯಾಗಿ ನೀವೇ ಹೀಗೆ ಹೆದ್ರಿದ್ರೆ ಹೇಗೆ ಮೇಡಮ್ ಅಂತೆಲ್ಲ ಸಾಕಷ್ಟು ಧೈರ್ಯದ ಮಾತುಗಳನ್ನಾಡಿ ಹೋಗ್ತಾನೆ. ಅವನು ಹೋದ ನಂತರ ಅವನು ಹೇಳಿದ ಮಾತುಗಳ ಬಗ್ಗೆ ಸಾಕಷ್ಟು ಹೊತ್ತು ಆಲೋಚಿಸೋ ನಿವೇದನ ಕೊನೆಗೂ ಒಂದ್ ತೀರ್ಮಾನಕ್ಕೆ ಬಂದು, ಇಲ್ಲ, ಆ ಗಿರಿಧರ್ನ ಆಟಕ್ಕೆ ಬ್ರೇಕ್ ಹಾಕ್ಲೇಬೇಕು. ನಾನ್ ಯಾಕೆ ಹೆದ್ರಿ ಕೆಲಸ ಬಿಡ್ಬೇಕು? ನಾನೇನು ತಪ್ಪೇ ಮಾಡಿಲ್ಲ. ಇವತ್ತು ಇವನ್ ವಿರುದ್ಧ ನಾನು ದನಿ ಎತ್ತಿದ್ರೆ ಮುಂದೆ ಬೇರೆಯವ್ರಿಗೂ ಒಂದು ಧೈರ್ಯ ಬರುತ್ತೆ. ಮರ್ಯಾದೆಗೆ ಅಂಜಿ ನಾವು ಸುಮ್ಮನೆ ಇರೋದು ಇಂತಹ ಕಾಮುಕ ಹುಳುಗಳಿಗೆ ಅನುಕೂಲ ಮಾಡಿಕೊಟ್ಟಂತಾಗತ್ತೆ ಅಂದ್ಕೊಂಡು ಮತ್ತೆ ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾಳೆ ನಿವೇದನ. ಹಾಗೆ ಕಾಲೇಜ್ಗೆ ಹೋದವಳು ನೇರವಾಗಿ ಮ್ಯಾನೇಜ್ಮೆಂಟ್ ಬಳಿ ಹೋಗಿ ಗಿರಿಧರ್ನ ಮೇಲೆ ತನ್ನ ಜೊತೆಗೆ ಅನುಚಿತವಾಗಿ ವರ್ತಿಸ್ತಾನೆ ಅಂತ ಲಿಖಿತ ರೂಪದ ದೂರು ದಾಖಲಿಸಿ ಬರ್ತಾಳೆ ನಿವೇದನ. ನಾಳೆ ಮ್ಯಾನೇಜ್ಮೆಂಟ್ ಏನೇನು ಕೇಳಬಹುದು ಅನ್ನೋದು ನಿವೇದನಾಗೂ ಗೊತ್ತು. ಅಷ್ಟೇ ಅಲ್ಲ, ತಮ್ಮ ಕುಟುಂಬದವರ ವಿರುದ್ಧ ಕಂಪ್ಲೇಂಟ್ ಮಾಡ್ತೀಯ ಅಂತ ಮ್ಯಾನೇಜ್ಮೆಂಟ್ ಅವಳನ್ನ ಕೆಲಸದಿಂದ ತೆಗೆದ್ರೂ ಆಶ್ಚರ್ಯ ಇಲ್ಲ ಅನ್ನೋದು ಕೂಡ ಗೊತ್ತಿತ್ತು ಅವಳಿಗೆ. ಆದ್ರೂ ಅವನ ವಿರುದ್ಧ ದನಿ ಎತ್ತಿದ್ರಿಂದ ಮನದಲ್ಲಿ ಸ್ವಲ್ಪ ಸಮಾಧಾನವಂತೂ ಇತ್ತು. ಹಾಗಾಗಿ ನೇರವಾಗಿ ಮನೆಗ್ ಬರ್ದೆ ಮನೆಯಿಂದ ತುಸು ದೂರ ಇದ್ದ ಪಾರ್ಕಲ್ಲಿ ಒಂಟಿಯಾಗಿ ಕುಳಿತು ಕಾಲ ತಳ್ಳುವಾಗ ಪುಟ್ಟ ಪುಟ್ಟ ಮಕ್ಕಳ ಆಟ ಅವಳ ಗಮನ ಸೆಳೆಯುತ್ತೆ. ಪಾರ್ಕ್ನಲ್ಲಿದ್ದ ಜಾರು ಬಂಡೆಯಲ್ಲಿ ಜೋರು ಆಟ ಮಕ್ಕಳದ್ದು. ಅವರವರ ಪೋಷಕರು ಕೂಡ ಅಲ್ಲೇ ಇದ್ರು. ಆ ಮಕ್ಕಳ ನಗು ಕಂಡ ನಿವೇದನಗೆ ತನ್ನ ಮಕ್ಕಳ ನಗು ಕೂಡ ನೆನಪಿಗೆ ಬಂದಿತ್ತು. ಅವಳು ಕೂಡ ಅವರಿಬ್ಬರನ್ನ ಕೈ ಹಿಡ್ಕೊಂಡು ಪಾರ್ಕ್ಗೆ ಕರ್ಕೊಂಡು ಹೋಗಿ ಬಂದು ಆಟ ಆಡಿಸ್ತಾ ಇದ್ಲು. ಇಬ್ರನ್ನು ಒಟ್ಟಿಗೆ ಎತ್ಕೊಳ್ಳೋಕೆ ಕಷ್ಟ ಪಡ್ತಾ ಇದ್ದಿದ್ದು, ನಡೀರಿ ಅಂದ್ರೆ ನಡೀದೆ ಹಠ ಮಾಡ್ತಾ ಅಲ್ಲೆಲ್ಲ ಬಿದ್ದು ಹೊರಳಾಡ್ತಾ ಇದ್ದ ಅವಳ ಮಕ್ಕಳನ್ನ ನೆನೆದು ನಗ್ತಾ ಅವರಿಬ್ರಿಗೂ ಕಾಲ್ ಮಾಡ್ತಾಳೆ. ಆದ್ರೆ ಅವಳ ಮಕ್ಳಿಬ್ರು ನಿವೇದನಳ ಕಾಲ್ನ ಸ್ವೀಕರಿಸ್ಲಿಲ್ಲ. ಮದ್ವೆ ಆದ ನಂತರ ಇವಳೇ ಆಗಾಗ ಕಾಲ್ ಮಾಡಿ ಮಾತಾಡಿದ್ದು ಬಿಟ್ರೆ ಸ್ಮೃತಿ ಮತ್ತೆ ಸಾನ್ವಿ ತಾವಾಗೆ ಕರೆ ಮಾಡ್ಲೇ ಇಲ್ಲ ನಿವೇದನಾಗೆ. ಆದ್ರೂ ಮತ್ತೊಂದ್ಸಲ ಮಕ್ಳಿಗೆ ಕರೆ ಮಾಡ್ತಾಳೆ ನಿವೇದನ. ಆಗ ಅವರು, ಅಮ್ಮ ನಾನು ಗೌತಮ್ ಜೊತೆ ಹೊರಗಡೆ ಬಂದಿದ್ದೀನಿ, ಅಮ್ಮ ನಾನು ಗೌರವ್ ಜೊತೆ ಇದ್ದೀನಿ, ಮತ್ತೆ ಕಾಲ್ ಮಾಡ್ತೀನಿ ಅಂತ ಮೆಸೇಜ್ ಕಳ್ಸಿದ್ರು. ಆದ್ರೆ ನಿವೇದನಾಗೆ ಗೊತ್ತಿತ್ತು ಮಕ್ಳು ತಾವಾಗೆ ಕಾಲ್ ಮಾಡೋದಿಲ್ಲ ಅಂತ. ಆದ್ರೂ ತನ್ನ ಫೋನ್ನಲ್ಲಿದ್ದ ಮಕ್ಕಳ ಫೋಟೋಗಳನ್ನ ನೋಡಿ ನೋಡಿ ಸಾಕಾಗಿ ಮತ್ತೆ ಪಾರ್ಕಲ್ಲಿ ಆಟ ಆಡ್ತಾ ಇದ್ದ ಮಕ್ಳ ಕಡೆಗೆ ಗಮನ ಕೊಟ್ರೆ ಅತ್ತ ಅದೇ ಪಾರ್ಕ್ನ ಮತ್ತೊಂದು ತುದಿಯಲ್ಲಿ ಕುಳಿತಿದ್ದ ನಿರಂಜನ್ ಕೂಡ ಅದೇ ಮಕ್ಕಳ ಆಟವನ್ನ ಕಣ್ತುಂಬಿಕೊಳ್ತಾ ಇದ್ದ.
ಆ ಮಕ್ಳಲ್ಲಿ ಒಂದ್ ಮಗು, ಲೇ ಪ್ರಗತಿ ಇಲ್ ಬಾರೆ ಅಂದದ್ದನ್ನ ಕೇಳಿಸ್ಕೊಂಡು ಇನ್ನಷ್ಟು ಕಣ್ಣರಳಿಸಿದವನಿಗೆ ತನ್ನ ಪ್ರಗತಿ ನೆನಪಿಗೆ ಬಂದಿದ್ಲು ನಿರಂಜನ್ಗೆ. ನಿರಂಜನ್, ನನ್ನಿಂದ ನಿಮ್ಗೆ ಯಾವ ವಿಷಯದಲ್ಲೂ ಸಂತೃಪ್ತಿ ಸಿಗಲ್ಲ, ನನ್ನಿಂದ ನಿಮ್ ವಂಶ ಕೂಡ ಬೆಳೆಯಲ್ಲ, ನಿಮ್ಗೆ ಮಗು ಅಂದ್ರೆ ತುಂಬಾ ಇಷ್ಟ ಅಲ್ವಾ ಎಂದು ಕಣ್ಣು ತುಂಬಿಕೊಂಡ ಪ್ರಗತಿಯ ಮಡಿಲಲ್ಲಿ ತಲೆ ಇಟ್ಟ ನಿರಂಜನ್, ನಾವಿಬ್ರು ಒಂದಿಡೀ ಆಶ್ರಮವನ್ನ ದತ್ತು ತೆಗೆದುಕೊಂಡು ಅಲ್ಲಿರೋ ಎಲ್ಲಾ ಮಕ್ಳನ್ನ ಸಾಕೋಣ ಪ್ರಗತಿ, ಆಗ ನಮ್ಗೆ ಎಷ್ಟೊಂದು ಮಕ್ಳು ಸಿಗ್ತಾರೆ ಯೋಚನೆ ಮಾಡು, ಎಲ್ರಿಗೂ ನೀನೇ ಅಮ್ಮ ನಾನೇ ಅಪ್ಪ ಎಂದಿದ ಮಾತನ್ನ ನೆನೆದ ನಿರಂಜನ್ ಕಣ್ ತುಂಬಿಕೊಂಡು ಮಿಸ್ you ಪ್ರಗತಿ, ಯಾಕಮ್ಮ ನನ್ನನ್ ಬಿಟ್ಟು ಹೋದೆ ಅಂದ್ಕೊಳ್ಳೋ ಹೊತ್ತಿಗೆ ಜಾರು ಬಂಡೆಯನ್ನ ಹತ್ತಿದ್ದ ಸರಿಸುಮಾರು ಮೂರು ವರ್ಷದ ಮಗುವೊಂದು ಹಿಮ್ಮುಖವಾಗಿ ಬೀಳುವಂತೆ ಆದಾಗ ತಕ್ಷಣ ಮಗುವಿನ ಬಳಿಗೆ ಓಡ್ತಾನೆ. ಆದ್ರೆ ಅದೇ ಸಮಯಕ್ಕೆ ಸರಿಯಾಗಿ ನಿವೇದನ ಕೂಡ ಅದೇ ಮಗುವಿನ ಬಳಿಗೆ ಓಡಿ ಬಂದಿದ್ಲು. ಇಬ್ರು ಒಟ್ಟಿಗೆ ಆ ಮಗುವನ್ನ ಹಿಡಿತಾರೆ. ಆ ಮಗು ಕೆಳಗಡೆ ಏನು ಬೀಳ್ಲಿಲ್ಲ, ಆದ್ರೆ ಗಾಬ್ರಿಗೆ ಆ ಮಗು ಅಳೋಕೆ ಶುರು ಮಾಡುತ್ತೆ. ನಿರಂಜನ್ ಕೈಯಿಂದ ಮಗುವನ್ನ ಪಡೆದ ನಿವೇದನ ಅದನ್ನ ಸಮಾಧಾನ ಮಾಡುವಾಗ ನಿರಂಜನ್ ಹೋಗಿ ಐಸ್ ಕ್ರೀಮ್ ತಂದು ಕೊಡ್ತಾನೆ. ಐಸ್ ಕ್ರೀಮ್ ಕಂಡು ಅಳು ನಿಲ್ಸಿದ ಮಗು ನಗ್ತಾ ನಿರಂಜನ್ ಬಳಿಗೆ ಹೋಗಿ ಅವನ ಕೆನ್ನೆಗೊಂದು ಮುತ್ತು ಕೊಟ್ಟು ಬಳಿಕ ನಿವೇದನಾಳ ಬಳಿ ಬಂದು ಅವಳ ಕೆನ್ನೆಗೂ ಒಂದು ಮುತ್ತು ಕೊಟ್ರೆ ಆ ಮಗುವಿನ ಮುಖದ ನಿಷ್ಕಲ್ಮಶ ನಗು ಇವ್ರ ಮುಖಕ್ಕೂ ವರ್ಗಾವಣೆ ಆಗಿತ್ತು. ಬಳಿಕ ನಿರಂಜನ್, ಏನ್ ಪುಟ್ಟ ನಿನ್ ಹೆಸರು ಅಂತ ಕೇಳ್ತಾನೆ. ಆಗ ಮಗು ತೇಜು ಅಂಕಲ್ ಅಂತ ಹೇಳುತ್ತೆ. ಆಗ ನಿವೇದನ, ನಿನ್ನ ಮಮ್ಮಿ ಡ್ಯಾಡಿ ಎಲ್ಲಿ ಕಂದ, ನೀನ್ ಒಬ್ನೇ ಇದೀಯಾ ಅಂತ ಕೇಳಿದ್ರೆ ಆ ಮಗು ತನ್ನ ಪೋಷಕರಿಗಾಗಿ ಸುತ್ತಲೂ ಹುಡ್ಕೋಕೆ ಶುರು ಮಾಡುತ್ತೆ. ಪಾರ್ಕ್ನ ಸುತ್ತಲೂ ಬಂದಿದ್ದ ವಿದೇಶಿ ಪ್ರಜೆಯೊಬ್ರು ಅವರ ಬಳಿ ಬಂದು ತಮ್ಮ ಪರಿಚಯ ಮಾಡ್ಕೊಂಡು, ನಾನು ಕರ್ನಾಟಕ ಸಂಸ್ಕೃತಿಯ ಇಲ್ಲಿನ ಜನ ಜೀವನದ ಬಗ್ಗೆ ಒಂದು ಲೇಖನ ಬರಿತೀನಿ, ಹಾಗಾಗಿ ನಿಮ್ ಕುಟುಂಬದ ಫೋಟೋ ಕೊಡ್ತೀರಾ, ನಿಮ್ ಜೋಡಿ ತುಂಬಾ ಚಂದ ಇದೆ, ಪರ್ಫೆಕ್ಟ್ ಕಪಲ್ ಅಂತ ನಿವೇದನ ಮತ್ತೆ ನಿರಂಜನ್ ತೇಜು ಮೂವರ ಫೋಟೋ ಕೇಳಿದ್ರೆ ನಿವೇದನ ಮತ್ತೆ ನಿರಂಜನ್ ಮುಜುಗರದಿಂದ ಮುಖ ಮುಖ ನೋಡ್ತಾ ಅಡ್ಡಡ್ಡ ತಲೆ ಆಡಿಸ್ತಾರೆ. ಬಳಿಕ ನಿರಂಜನ್ ತಾನೇ ಆ ವಿದೇಶಿ ಪ್ರಜೆಗೆ, ನಾವಿಬ್ರು ಗಂಡ ಹೆಂಡತಿ ಅಲ್ಲ, ಈ ಮಗು ಕೂಡ ನಮ್ದಲ್ಲ, ನಾವಿಬ್ರು ಹಾಗೆ ಪಾರ್ಕ್ಗೆ ಬಂದಿದ್ದು, ಹಾಗೆ ಮಗು ಸಿಕ್ಕಿದ್ದು ಅಂತ ಮಗುವಿನ ಬಗ್ಗೆಯೂ ಹೇಳೋ ಹೊತ್ಗೆ ಮಗುವಿನ ತಾಯಿ ಬಂದು ಮಗುವನ್ನ ಕರ್ಕೊಂಡು ಹೋಗ್ತಾರೆ. ನಿವೇದನಾ ಮತ್ತೆ ನಿರಂಜನ್ ಬಗ್ಗೆ ತಪ್ಪಾಗಿ ತಿಳಿದಿದ್ದಕ್ಕೆ ಅವರಿಬ್ರಲ್ಲಿ ಕ್ಷಮೆ ಕೇಳಿದ ವಿದೇಶಿ ಪ್ರಜೆ ಅವರಿಬ್ರ ಬಳಿ ಒಂದೊಂದು ಸೆಲ್ಫಿ ಪಡೆದು ತನ್ನ ಕ್ಯಾಮರಾವನ್ನ ಬೇರೆಯವ್ರಿಗೆ ಕೊಟ್ಟು ನಿರಂಜನ್ ಮತ್ತೆ ನಿವೇದನಾಳ ಜೊತೆ ನಿಂತು ಫೋಟೋ ತೆಗೆಸ್ಕೊಂಡು ಇಬ್ರಿಗೂ ಒಂದೊಂದು ಫೋಟೋ ಕೊಟ್ಟು ಹೋದ್ರೆ ಅಲ್ಲಿ ಉಳ್ದಿದ್ದು ನಿರಂಜನ್ ಮತ್ತೆ ನಿವೇದನ ಮಾತ್ರ.
ಇಬ್ರು ಆ ವಿದೇಶಿ ಪ್ರಜೆ ಕೊಟ್ಟ ಫೋಟೋವನ್ನ ಕೈಲಿ ಹಿಡಿದು ಒಬ್ರನ್ನೊಬ್ರು ನೋಡೋವಾಗ, ಏನ್ ಮೇಡಮ್ ಇವತ್ತು ಕಾಲೇಜ್ಗೆ ಹೋಗಿಲ್ವಾ ಅಂತ ಕೇಳ್ತಾನೆ ನಿರಂಜನ್. ಅದು ಸರ್ ಅದು ಅಂತ ತಡವರಿಸೋ ನಿವೇದನ ತನ್ನ ಬ್ಯಾಗ್ನಿಂದ ಮ್ಯಾನೇಜ್ಮೆಂಟ್ಗೆ ಕೊಟ್ಟಿದ್ದ ದೂರಿನ ಮತ್ತೊಂದು ಕಾಪಿಯನ್ನ ತೆಗೆದು ಅವನೆದುರು ಹಿಡಿದು ಮೌನವಾಗಿ ಕಲ್ ಬೆಂಚಿನ ಮೇಲೆ ಕೂರ್ತಾಳೆ. ಅದನ್ನ ಸಂಪೂರ್ಣವಾಗಿ ಓದಿದ ನಿರಂಜನ್ ತಾನು ಕೂಡ ಅದೇ ಕಲ್ಲು ಬೆಂಚಿನ ಮತ್ತೊಂದು ಬದಿಯಲ್ಲಿ ಕುಳಿತು, ಮತ್ತೆ ನಾನು ಅವತ್ ಕೇಳ್ದಾಗ ಏನೂ ಇಲ್ಲ ಅಂತ ಅವನು ಒಳ್ಳೆಯವನು ಅಂತ ಹೇಳಿದ್ದು ನೀವೇ ಅಲ್ವಾ ಎಂದು ಗಡ್ಸಾಗಿನೇ ಕೇಳ್ತಾನೆ. ತಲೆ ತಗ್ಸಿದ ನಿವೇದನ, ಅವನ್ ಬಗ್ಗೆ ಸಂಸ್ಥೆಯಲ್ಲಿ ಎಲ್ರೂ ಒಳ್ಳೇದನ್ನೇ ಹೇಳ್ತಾರೆ ಸರ್, ನಾನೊಬ್ಳು ತಪ್ಪು ಮಾತಾಡಿದ್ರೆ ಒಪ್ಪಲ್ವೇನೋ ಅಂದ್ಕೊಂಡೆ, ಅದಕ್ಕೆ ಹೇಳಲಿಲ್ಲ. ಆದ್ರೆ ಇವತ್ತು ಅವನು ಹದ್ದು ಮೀರಿ ವರ್ತಿಸ್ಬಿಟ್ಟ, ಅದನ್ನ ನನ್ನಿಂದ ಸಹಿಸೋಕೆ ಆಗ್ಲಿಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಟ್ಟೆ ಎಂದು ತಗ್ಗಿದ ಧ್ವನಿಯಲ್ಲೇ ಹೇಳ್ತಾಳೆ. ಆಗ ನಿರಂಜನ್, ಇದ್ರಿಂದ ನಿಮ್ ಕೆಲ್ಸ ಹೋದ್ರೆ ಅಂತ ಕೇಳ್ತಾನೆ. ಬೇಸರ ಇಲ್ಲ, ನನ್ ಜೀವನಕ್ಕೇನು ತೊಂದ್ರೆ ಇಲ್ಲ ಸರ್, ಊಟ ಬಟ್ಟೆಗೆ ಸಾಕಾಗತ್ತೆ. ಅವನೊಬ್ಬ ಗೋಮುಖ ವ್ಯಾಘ್ರ, ಹೆಣ್ಣು ಬಾಕ ಅನ್ನೋದು ಬೇರೆಯವ್ರಿಗೆ ತಿಳಿದು ಅವರು ಜಾಗೃತರಾದ್ರೆ ನನ್ಗಷ್ಟೇ ಸಾಕು ಅನ್ನೋ ನಿವೇದನಾಳಿಗೆ, ಯಾವ್ದಕ್ಕೂ ನಾಳೆ ನಿಮ್ ಮನೆಯವರನ್ನ ಕರ್ಕೊಂಡು ಹೋಗಿ ಮೇಡಮ್ ಅಂತ ಹೇಳೋ ನಿರಂಜನ್, ಅಂದ್ಹಾಗೆ ನಿಮ್ಗೆ ಮಕ್ಳೆಷ್ಟು ಮೇಡಮ್, ಇನ್ನು ಸಣ್ಣ ಮಕ್ಳ, ಯಾವ ಕ್ಲಾಸಿಗೆ ಹೋಗ್ತಾರೆ, ನಿಮ್ ಹಸ್ಬೆಂಡ್ ಯಾವ ಕೆಲ್ಸ ಮಾಡ್ತಾರೆ ಅಂತೆಲ್ಲ ಪ್ರಶ್ನೆ ಮಾಡೋವಾಗ ಎದ್ದು ನಿಂತ ನಿವೇದನ, ನಂಗೆ ಇಬ್ರು ಅವಳಿ ಜವಳಿ ಹೆಣ್ಮಕ್ಳು ಸರ್, ಸ್ಮೃತಿ ಮತ್ತೆ ಸಾನ್ವಿ ಅಂತ, ಇಬ್ರಿಗೂ ಇತ್ತೀಚೆಗೆ ಮದ್ವೆ ಆಯ್ತು. ಹಾಗೆ ನನ್ ಗಂಡ ಪ್ರಮೋದ್ ಅಂತ, ಅವ್ರೀಗ ಬದುಕಿಲ್ಲ ಸರ್, ಅವರು ತೀರ್ ಹೋಗಿ ಹತ್ತತ್ರ ಇಪ್ಪತ್ತು ವರ್ಷ ಆಯ್ತು ಅಂತ ಯಾವುದೇ ಉದ್ವೇಗ ವೇದನೆ ಇಲ್ದೆ ಹೇಳಿದ್ರೆ ನಿರಂಜನ್ಗೆ ಸಣ್ಣ ಆಘಾತ ಅಥವಾ ಅಚ್ಚರಿಯಾಗಿತ್ತು. ಬಹುಶಃ ನಿವೇದನಾಳನ್ನ ನೋಡಿ ಅವಳ ಬಗ್ಗೆ ತಿಳಿಯೋ ಯಾರಿಗಾದ್ರೂ ಹಾಗೊಂದು ಅಚ್ಚರಿಯಾಗೋದು ಸಹಜವೇ. ನಿರಂಜನ್ ಇನ್ನು ನಿವೇದನಾಳನ್ನೇ ನೋಡುವಾಗ, ಸರಿ ಸರ್ ನಾನಿನ್ನು ಹೋಗ್ತೀನಿ ಎಂದು ಅವನೆದುರು ತಾನು ಕೊಟ್ಟ ದೂರಿನ ಕಾಪಿಗೆ ಕೈ ಚಾಚ್ತಾಳೆ ನಿವೇದನ. ಅವಳಿಗೆ ಪೇಪರ್ ಕೊಟ್ಟ ನಿರಂಜನ್, don't worry, ಎಲ್ಲವೂ ಸರಿಯಾಗತ್ತೆ ಅಂದಾಗ ಸರಿ ಅಂತ ತಲೆ ಆಡಿಸಿ ಮನೆಗೆ ಹೋಗ್ತಾಳೆ ನಿವೇದನ. ಅವಳು ಹೋದ ನಂತರವೂ ಅಲ್ಲಿಯೇ ಸ್ವಲ್ಪ ಹೊತ್ತು ಕುಳಿತ ನಿರಂಜನ್ ಟೈಮ್ ನೋಡಿ ಇನ್ನೀಗ ಗಾರ್ಮೆಂಟ್ಸ್ಗೆ ಹೋಗೋದು ಬೇಡ ಅನ್ಕೊಂಡು ನೇರವಾಗಿ ಮನೆಗೆ ಹೋಗ್ತಾನೆ ನಿರಂಜನ್. ಇತ್ತ ಮನೆಗ್ ಬಂದ ನಿವೇದನ ಅಡ್ಗೆ ತಯಾರಿಯಲ್ಲಿದ್ರೆ, ಅಕ್ಕ ನಿವೇದನ ಅಕ್ಕ, ನಿಮ್ ಹತ್ರ ಒಂದ್ ವಿಷಯ ಕೇಳ್ಬೇಕಿತ್ತು, ನೀವು ಕೋಪ ಮಾಡ್ಕೊಂಡ್ರೆ ಅನ್ನೋ ಭಯ ನಮ್ಗೆ ಅನ್ನೋ ಸೌಜನ್ಯಾಳನ್ನ ಮುಂದೆ ಬಿಟ್ಟು ಭಾಗ್ಯ, ರೇಖಾ ಮತ್ತೆ ಸುಮಾ ಅವಳ ಹಿಂದೆ ನಿಂತ್ರೆ ಪಲ್ಯಕ್ಕೆ ಬೆಂಡೆಕಾಯಿ ಹಚ್ತಾ ಇದ್ದ ನಿವೇದನ, ನಂಗೆ ಕೋಪ ಬರೋದು ಕಡಿಮೆನೆ ಕಂಡ್ರು, ಅದೇನು ಅಂತ ಕೇಳಿ ಅಂತ ಹೇಳ್ತಾಳೆ.
ಅಕ್ಕ, ಮತ್ತೆ ನಮ್ಗೆ ಸ್ವಲ್ಪ ಹೊತ್ತು ಟಿವಿ ನೋಡೋಕೆ ಬಿಡ್ತೀರಾ? ಟಿವಿ ನೋಡೋಕೆ ಪರ್ಮಿಷನ್ ಬೇಕಿತ್ತು, ನಮ್ಮ ಮನೇಲಿ ಟಿವಿ ಇಲ್ವಲ್ಲ ಎಂದು ತಗ್ಗಿದ ದನಿಯಲ್ಲಿ ಕೇಳ್ತಾಳೆ ರೇಖಾ. ಆಗ ಏನ್ರಮ್ಮ ಸೀರಿಯಲ್ ಹುಚ್ಚ ಎಂದು ಅವಳನ್ನ ಓರೆಗಣ್ಣಿನಲ್ಲಿ ನೋಡೋ ನಿವೇದನಾಗೆ ರೇಖಾ ಮತ್ತೆ ಭಾಗ್ಯ ಮಾತ್ರ ಒಂಬತ್ ಗಂಟೆವರೆಗೂ ಸೀರಿಯಲ್ ನೋಡ್ತಾರೆ ಅಕ್ಕ, ಆದ್ರೆ ನಂಗೂ ಮತ್ತೆ ಸುಮಾಗೂ ಸೀರಿಯಲ್ ಇಷ್ಟ ಇಲ್ಲ, ನಮ್ಗೆ ಬಿಗ್ ಬಾಸ್ ಇಷ್ಟ ಅಂತ ಖುಷಿಯಿಂದ ಹೇಳ್ತಾಳೆ ಸೌಜನ್ಯ. ಅವಳ ಮಾತಿಗೆ ನಕ್ಕ ನಿವೇದನ ಬಾಯಿ ತೆರೆಯೋ ಮುನ್ನಾನೆ, ಒಟ್ನಲ್ಲಿ ನಮ್ ಮೇಡಮ್ ಮನೆ ಟಿವಿಯನ್ನ ಸಂಜೆ ಏಳರಿಂದ ರಾತ್ರಿ ಹತ್ತು ಹನ್ನೊಂದುವರೆಗಾದ್ರೂ ಲೀಸ್ಗೆ ಕೇಳ್ತಾ ಇದ್ದೀರಾ ಅಲ್ವಾ? ಪರವಾಗಿಲ್ಲ, ನೀವು ಮಂಡ್ಯದ ಹುಡುಗಿಯರು ಬಲೆ ಕಿಲಾಡಿಗಳು ಅಂತ ಮನೆಯೊಳಗಡೆಗೆ ಬರ್ತಾನೆ ಸೌರಭ್. ಸೌರಭ್ ಮಾತನ್ನ ಕೇಳಿದ ನಾಲ್ಕು ಹುಡುಗಿಯರು ಹುಬ್ಬು ಬೆಸ್ತು ಒಬ್ರನ್ನೊಬ್ರು ನೋಡ್ಕೊಂಡು ಬರೀ ತುಟಿ ಚಲನೆಯಲ್ಲಿ ಬೈಯೋವಾಗ, ಓ ಯಾರದು ನಂಗೆ ಒಳಗೊಳಗೆ ಬೈತಾ ಇರೋದು, ನಂಗೆ ಲಿಪ್ ರೀಡಿಂಗ್ ಮತ್ತೆ ಮೈಂಡ್ ವಾಯ್ಸ್ ರೀಡಿಂಗ್ ಎರಡೂ ಬರುತ್ತೆ ಎಂದು ಗದ್ರದಂತೆ ನುಡಿದ ಸೌರಭ್, ನಿವೇದನಾ ಮೇಡಮ್ ಇವತ್ತು ಸಾಂಬಾರ್ ಏನ್ ಮಾಡಿದೀರಾ? ನಾನು ರೈಸ್ ಮಾತ್ರ ಮಾಡ್ತೀನಿ, ಸ್ವಲ್ಪ ಸಾಂಬಾರ್ ಕೊಡ್ತೀರಾ? ನಮ್ಮಮ್ಮ ಕೊಟ್ಟಿರೋ ಚಟ್ನಿ ಪುಡಿ, ಹುಳಿ ಪುಡಿ, ಗೊಜ್ಜಿನ ಪುಡಿ ಎಲ್ಲವನ್ನ ನಿಮ್ಗೆ ಕೊಡ್ತೀನಿ, ಪ್ಲೀಸ್ ಡೈಲಿ ಒಂದು ದೊಡ್ಡ ಬಟ್ಲಲ್ಲಿ ಸಾಂಬಾರ್ ಕೊಡಿ. ಈಗ್ಲೂ ಅಷ್ಟೇ ಸೌರಭ್ಗೆ ನಿವೇದನ ಉತ್ತರಿಸೋ ಮುನ್ನನೇ ಮನೆಯನ್ನ ಬಾಡ್ಗೆಗೆ ಕೊಟ್ಟಿರೋದು ಅಲ್ದೆ ಊಟ ತಿಂಡಿ ಬೇರೆ ಸಪ್ಲೈ ಮಾಡ್ಬೇಕಾ ನಮ್ಮಕ್ಕ? ಮನೆ ಅಗ್ರಿಮೆಂಟ್ ಮಾಡೋವಾಗ ಊಟದ ವಿಷಯಕ್ಕೂ ಅಗ್ರಿಮೆಂಟ್ ಆಗಿದ್ಯಾ? ಪರವಾಗಿಲ್ಲ ಕಣ್ರಿ, ನೀವು ಉಡುಪಿಯವರು ತುಂಬಾನೇ ಚುರುಕಿದ್ದೀರಾ, ನಯವಾಗಿ ಮಾತಾಡಿ ನಿಮ್ ಕೆಲ್ಸನ ಸಾಧಿಸ್ಕೊಂಡ್ ಬಿಡ್ತೀರಾ ಅಂತ ಹೇಳ್ತಾಳೆ ಸೌಜನ್ಯ. ಅವಳ ಮಾತಿಗೆ ಕಣ್ಣರಳಿಸಿದ ಸೌರಭ್, ಎಲಾ ಕೊಳ್ಳಿ ಮೂರಡಿ ಇದೆಯಾ ನಂಗೆ ಈ ಸೌರಭ್ಗೆ ಮಾತಲ್ಲೇ ಟಾಂಗ್ ಕೊಡ್ತೀಯಾ ಅಂದ್ರೆ ನಾವು ಮಂಡ್ಯದವರು ಹಿಂಗೆ ಕಣ್ರಿ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಎಂದು ಮೂತಿ ಉದ್ದ ಮಾಡ್ತಾಳೆ ಸೌಜನ್ಯ. ಮತ್ತೆ ಸೌರಭ್ ಬಾಯಿ ತೆರೆಯೋ ಮುನ್ನಾನೆ, ಸರ್ ಸಾಂಬಾರಿದೆ, ಹಾಗೆ ಪಲ್ಯ ಮಾಡ್ತಾ ಇದ್ದೀನಿ, ಸ್ವಲ್ಪ ಹೊತ್ತಿನ ನಂತರ ಅದನ್ನು ಕೊಡ್ತೀನಿ, ಸೌಜನ್ಯ ನೀವೆಲ್ಲ ಟಿವಿ ಹಾಕೊಂಡು ನೋಡಿ ಎಂದು ಅಡ್ಗೆ ಮನೆಗೆ ಹೋಗ್ತಾಳೆ ನಿವೇದನ. ಅವಳು ಅತ್ತ ಹೋದ್ ಕೂಡ್ಲೆ, ಓಯ್ ಕುಳ್ಳಿ ಮೂರಡಿ, ನಿನಗಿಂತ ನಿನ್ ನಾಲ್ಗೆ ಜಾಸ್ತಿ ಉದ್ದ ಇದೆ ಅನ್ನೋ ಸೌರಭ್ಗೆ, ಹೇ ಹೋಗ್ರಿ ನೀವೇ ಓಸಿ ಗಿರಾಕಿ ಅಂತ ಮೂತಿ ತಿರುವಿ ಟಿವಿ ನೋಡೋಕೆ ಕೂರ್ತಾಳೆ ಸೌಜನ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ.